ಅದಕ್ಕ ಇದು ಬಹಳ ಖುಷಿ ಆಯ್ತು. ಅದಕ್ಕಾಗಿ ಒಂದೇನ್ ಇಟ್ಕೋಬೇಕು, ಅತಿ ಆಸೆ ಇರಬಾರ್ದು. ಯಾಕೆ ಹೇಳ್ಯಾರ ಅಂದ್ರೆ ಬಂಡೆಪ್ಪ ಸಾಬ್ರ ಪೈಲೆ ಹೇಳಪ್ಪನೇ ಹೇಳಿದ್ರು ಸರ್, ಪೈಲೆ ಕೇಳಿ ಹೇಳಿದ್ರು, ಏಳು ರಂಜಣಿಗೆ ಬಂಗಾರ ಸಿಕ್ಕಿತ್ತು ಕನಕದಾಸಗ. ತಾಯಿ ಇಟ್ಕೊಂಡಿಲ್ಲ. ಇಲ್ಲಿ ಇದ್ದ ಬಳಗ ಎಲ್ಲರೂ ಯಾರ್ಯಾರ ಬಲ್ಲದ ಒಂದೊಂದು ಪಾಂಚ್ ರೂಪಾಯಿ ಕಿಲೋದಾಗ ಹಾಕ್ರಿ, ಚಾಲು ಆಗ್ಬೇಕು, ನಮ್ಮಲ್ಲಿಂದ ಚಾಲು ಆಗ್ಬೇಕು. ಈಗೆಲ್ಲದಾಗ ನಾ ಹೇಳ್ತಾ ಇಲ್ಲಿ ಕುಂತವ್ರು ಎಲ್ಲರೂ ಒಂದೊಂದು ಪಾಂಚ್ ರೂಪಾಯಿ ಹಾಕ್ಬೇಕು ನೋಡ್ತೇವೆ. ಎಲ್ಲರೂ ಅವರ ಅಧಿಕಾರದಾಗಿದ್ದವ್ರು ಲೈನ್ದಾಗ ಬರ್ರಿ. ಕನಕದಾಸ ಸೂತ್ರ ಕೇಳಕ್ಕಲ್ಲ, ಕೇಳಿ ಬಿಟ್ಕೊಡ್ಲಕ್ಕಲ್ಲ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದ್ರೂ ಬಲ್ಲಿರಾ? ಎಲ್ಲಿಂದ ಬಂದಿರಿ? ಜಾತಿ ಮಾಡೋರು ಎಲ್ಲಿಂದ ಬಂದಿರಿ ಅಂತ ಕನಕದಾಸ ಕೇಳ್ತಾನ. ಅವನಿಗೆ ಖತಮ್ ಮಾಡ್ತಿದ್ರೆ, ಏ ಬಸವಣ್ಣವ್ರು ಹೇಳಿದಂಗೆ ಆರು ಮುನಿದು ನಮಗೇನು ಮಾಡುವರಯ್ಯ. ಪದ್ಮಾಸನ ಇರ್ತಾರೆ ಖರೆಯದ, ಕತ್ತಲು ಇರ್ತದ ಖರೆಯದ, ರೇಗ್ಮಾಲ್ ಇರ್ಬೇಕು. ಬಸವಣ್ಣ ವರ್ಷಿರ್ತಕ್ಕಂಥ ತಮ್ಮ ಕನಕದಾಸ ಬರ್ತಾ ಇದ್ದಾನ. ಕುಲ ಎಲ್ಲಿಂದ ಬಂದಿರಿ? ಒಂಬತ್ತೇ ತಿಂಗಳಿಗೆ ಬಂದಿರಿ. ಹುಟ್ಟಿದವ್ರು ಯಾರ ಚಡ್ಡಿ ಹಾಕೊಂಡು ಬಂದಾರೆ? ಯಾವುದೇ ಧರ್ಮದವರು ಹನುಮಂತ ಚಡ್ಡಿ ಹಾಕೊಂಡೇನ, ಅಮೃತ ಹಾಕೊಂಡನ? ಬತ್ತಲೇನೆ ಬರ್ಬೇಕು, ಹುಟ್ಟದ ಕ್ಯಾನೆ ಅನ್ಬೇಕು.